ಹಾಂ ಭರತ್, thanks Bharat.
ಎಂತಕ್ಕೆ ಅಂಕಲ್ ಸ್ವೀಟ್ ಕೊಡ್ತಾ ಇದ್ದೀರಾ?
ಚಾನಲ್ ಮಾನಿಟೈಸ್ ಮಾಡಿಕೊಟ್ರಲ್ಲ, ಅದಕ್ಕಾಗಿ ಸ್ವೀಟ್ ಕೊಡ್ತಾ ಇದ್ದೀವಿ.
ಓ, ಚೆನ್ನಾಗಿ ಮಾನಿಟೈಸೇಷನ್ ಆಯ್ತಾ?
ಹೌದು.
ಕಂಗ್ರ್ಯಾಚುಲೇಷನ್ಸ್.
ಭರತ್, ತಗೊಳ್ಳಿ ಸ್ವೀಟ್ ತಿನ್ನಿ.
It's okay, ನಾನು ಆಮೇಲೆ ತಿಂತೀನಣ್ಣ. ಓ ಬಂದ್ರ ಫ್ರೆಂಡ್ಸ್, ಬನ್ನಿ. ಇವತ್ತು ನಿಮಗೋಸ್ಕರ ಸೂಪರ್ ಆಗಿರುವ ಕಾಂಟೆಂಟ್ ತಂದಿದ್ದೀನಿ. ಅದೇನಂತ ಅಂದ್ರೆ ನೋಡ್ತಾ ಹೋದಲ್ಲ, Ramesh ಅಣ್ಣ ಬಂದಿದ್ದಾರೆ. ನೀವು 10 ತಿಂಗಳು ಮುಂಚೆ ವಿಡಿಯೋ ನೋಡಿ. ಯಾವಾಗ 2024 June 20 ಆವಾಗ ಬಂದಿದ್ರು. ಆ್ಯಕ್ಚುಲಿ ಆಲ್ಮೋಸ್ಟ್ 10 months ಆಗುತ್ತೆ. ಆವಾಗ ಎಷ್ಟಿತ್ತು ಪ್ರಾಬ್ಲಮ್ ಅಂತ ಅಂದರೆ, ಅವ್ರದ್ದು ಚಾನಲ್ 2 ಸ್ಟ್ರೈಕ್ ಬಂದಿತ್ತು. ಆಮೇಲೆ ಪ್ಲಸ್ ರಿಯೂಸ್ ಕಾಂಟೆಂಟ್ ಬಂದಿತ್ತು. Because 400 to 500 green short videos ಹಾಕಿದ್ರೆ. ಸೊ ಇದರಿಂದ ಏನಾಯಿತು, ರಿಯೂಸ್ ಕಾಂಟೆಂಟ್ ಪ್ರಾಬ್ಲಮ್ ಅಂದರೆ, ಆಮೇಲೆ ಇದು IPLದು ವಿಡಿಯೋಸ್ ಹಾಕ್ತಿರಲ್ಲ, ಆಮೇಲೆ 2 ಸ್ಟ್ರೈಕ್ ಬಂದಿತ್ತು. ಆಲ್ಮೋಸ್ಟ್ ಡಿಲೀಟ್ ಆಗೋಗಿತ್ತು ಚಾನಲು, ಬೇರೆ 1 ಸ್ಟ್ರೈಕ್ ಬಂದಿದ್ರೆ. ಅವಾಗ Ramesh ಅಣ್ಣ ಅನ್ಕೊಂಡಿದ್ರು, ಅಯ್ಯೋ ಡಿಲೀಟ್ ಮಾಡ್ಬಿಡೋಣ ಚಾನಲ್, ಹೊಸದಾಗಿ ಮಾಡೋಣ ಅಂತ. ಆದರೆ ನಾನು ಸಜೆಷನ್ ಕೊಟ್ಟೆ, ದಯವಿಟ್ಟು ಕಂಟಿನ್ಯೂ ಮಾಡಿ, 17,000 ಸಬ್ಸ್ಕ್ರೈಬರ್ಸ್ ಇದೆ ಅಂತ. ನೋಡಿ, ತಾಳಿದರೆ ಬಾಳಿಯಾನು ಈ ಗಾದೆ ಮಾತಿಗೆ ಬೆಸ್ಟ್ ಎಕ್ಸಾಂಪಲ್ ಅಂತ ಅಂದ್ರೆ Ramesh ಅಣ್ಣನ. Because 10 months ವರೆಗೂ ವೇಟ್ ಮಾಡಿದ್ದಾರೆ ಅಷ್ಟೊಂದು ಪ್ರಾಬ್ಲಮ್ ಇಟ್ಕೊಂಡು. ಈಗ ಇವ್ರ ಚಾನಲ್ ಮಾನಿಟೈಸೇಷನ್ ಸಕ್ಸಸ್ಫುಲ್ ಆಗಿದೆ. ಸ್ಕ್ರೀನಲ್ಲಿ ತೋರಿಸ್ತಾ ನೋಡಿ, ಇವರ ಯೂಟ್ಯೂಬ್ ಪಾರ್ಟ್ನರ್ ಪ್ರೋಗ್ರಾಮ್ ಅಂತ ಇದೆ. ಆಮೇಲೆ ಅಲ್ಲಿ ಗಾಟ್ it ಅಂತ ಹೊಂದಿರುವಂಥದ್ದು. ಸೊ ಇವ್ರದ್ದು ಹಾಫ್ ಮಾನಿಟೈಸೇಷನ್ ಆನ್ ಆಗಿದೆ. ಕಂಗ್ರ್ಯಾಚುಲೇಷನ್ಸ್ Ramesh ಅಣ್ಣ. ಹೇಗೆ ಅನ್ಸುತ್ತೆ ನಿಮಗೆ? ಒಂದ್ ಸ್ವಲ್ಪ ಅಭಿಪ್ರಾಯ ಹೇಳ್ತೀರಾ?
ಇಲ್ಲ ಭರತ್, ಖುಷಿ ಅನ್ನಿಸ್ತಾ ಇದೆ. ಬಂದು ಈಗ 2-3 ಟೈಮ್ ಚಾನಲ್ ಇದು ಮಾಡಿಕೊಂಡು ಸರಿ ಆಗೋದು ಡೌಟೇ. ಲಾಸ್ಟ್ಗೆ ಏನು ಮಾಡೋಣ, ಡಿಲೀಟ್ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ನಿಮ್ಮ ಹತ್ರ ಬಂದು ಎಲ್ಲ ಇದು ಏನೇನು ಪ್ರಾಬ್ಲಮ್ ಇದೆ ಎಲ್ಲ ನೋಡಿಕೊಂಡು ಆದಮೇಲೆ ಏನಾಯಿತು, ಈಗ ಸ್ವಲ್ಪ ಖುಷಿ ಅನ್ನಿಸ್ತಾ ಇದೆ. ಮಾನಿಟೈಸ್ ಆಗಿದೆ. ಅದು 3 ಟೈಮ್ ಬಂದಿದ್ದೀವಿ ಅಲ್ಲಿಂದ. 3 ಟೈಮ್ ಬಂದಿದ್ದಕ್ಕೂ ಒಂಥರ ಖುಷಿ ಆಗ್ತಾ ಇದೆ.
ಹೌದು ಅಣ್ಣ, ಅದೇ Ramesh ನಂಗೆ ಹೇಳಿದ್ರೆ ಚಾನಲ್ ಡಿಲೀಟ್ ಮಾಡೋಕೆ ಹೋಗ್ಬೇಡಿ, ನಿಮ್ಮ ಓನ್ ಕಾಂಟೆಂಟ್ ವಿಡಿಯೋಸ್ ಹಾಕಿ ಅಂತ. ಅದಕ್ಕೆ ಅವರು ಇವ್ರ ಓನ್ ಕಾಂಟೆಂಟ್ ವಿಡಿಯೋಸ್ ಹಾಕ್ತರು.
ಹಾಂ, ಈಗ ಆಗ್ತಾ ಇರೋದಕ್ಕೆ ಫಸ್ಟ್ ಗ್ರೀನ್ ಶೂಟ್ ಮಾಡಿದ್ವಲ್ಲ, ಗ್ರೀನ್ ಶೂಟ್ ಮಾಡಿರೋದಕ್ಕೆ ಅದು ಚಾನಲ್ ಕಾಪಿರೈಟ್ ಕೊಟ್ಟರು.
ಹೌದು,
ಮತ್ತು ಕ್ರಿಕೆಟ್ದೊಂದು ಬೆಂಗಳೂರು ಮ್ಯಾಚ್ IPL ಮ್ಯಾಚಲ್ಲಿ ಸ್ಟ್ರೈಕ್ ಕೊಟ್ಟರು.
ಸ್ಟ್ರೈಕ್ ಕೊಟ್ಟರು, ರಿಯೂಸ್ ಕಾಂಟೆಂಟ್.
ಅದು ಧೋನಿ ಇದರಲ್ಲಿ ಅದು ಕೊಟ್ಟರು. ವಿರಾಟ್ ಕೊಹ್ಲಿದು ಒಂದು ಕೊಟ್ಟಿದ್ದಾರೆ. ಎರಡು ಕೊಟ್ಟು ಲಾಸ್ಟ್ಗೆ ಫುಲ್ ಎಲ್ಲ ರೆಡಿ ಮಾಡಿಕೊಂಡು ಫಿನಿಶ್ ಆಯ್ತು ಈಗ ಆರಾಮಾಗಿ. ಇನ್ನು ಇಲ್ಲಿಂದ ಓನ್ ವೀಡಿಯೋಸ್ ಏನೇನಿದೆ ಹಾಕ್ಕೊಂಡು ಮಾಡ್ಕೊಂಡು ನಿಧಾನ ಆದರೂ ಪರವಾಗಿಲ್ಲ, ಮಾಡ್ಕೊಂಡು ಆರಾಮಾಗಿ ಹೋಗ್ಬೋದು ಈಗ.
ಆಮೇಲೆ ಅಣ್ಣ, ನಮ್ಮ ಕಡೆಯಿಂದ ಹೆಂಗೆ ನಿಮಗೆ ಸಪೋರ್ಟ್ ಅನ್ಸುತ್ತೆ, ಹೆಂಗೆ ನಾವು ಪ್ರೋತ್ಸಾಹ ನೀಡಿದ್ವಿ ನಿಮಗೆ ಅಂತ?
ಇಲ್ಲ ಇಲ್ಲ, ಅದ್ರ ಬಗ್ಗೆ ಏನು ಹೇಳೋದೇ ಇಲ್ಲ, ಹೇಳೋದೇ ಬೇಡ. ಚೆನ್ನಾಗಿ ಸಪೋರ್ಟ್ ಸಿಕ್ಕಿದೆ ನಮಗೆ. ಯಾರೇ ವಿಡಿಯೋ ನೋಡಿದ್ರು ಕೆಳಗಡೆ ನಂಬರ್ ಹಾಕಿರ್ತಾರೆ, ಕಾಂಟ್ಯಾಕ್ಟ್ ಮಾಡಿ. ನಾವು ಕಾಲ್ ಮಾಡಿದ್ರೆ ಒಂದೊಂದು ಸಾರಿ ಅಟೆಂಡ್ ಮಾಡ್ತಾರೆ, ಇಲ್ಲ ಅಂತಂದರೆ ಅವ್ರು ಬ್ಯುಸಿಯಲ್ಲಿದ್ದರೆ ನಾನೇನು ಮಾಡ್ತೀನಿ, ಸುಮ್ಮನೆ ವಾಟ್ಸಪ್ಪಲ್ಲಿ ವಾಯ್ಸ್ ಮೆಸೇಜ್ ಮಾಡಿಬಿಡ್ತೀವಿ. ಮಾಡಿಬಿಟ್ಟು ಅಣ್ಣ ನಾಳೆ ಬರ್ತಾ ಇದೀವಿ, ಇಲ್ಲ ನೆಕ್ಸ್ಟ್ ಕಾಲ್ ಮಾಡಿ ಅಂತ ಹೇಳ್ತೀವಿ. ಅವ್ರು ಇಮಿಡಿಯೇಟ್ ಆನ್ಸರ್ ಮಾಡ್ತಾ ಇದ್ದಾರೆ. ಅದೊಂದು ಖುಷಿ ಅನ್ನಿಸ್ತಾ ಇದೆ ನಮಗೆ.
ಓಕೆ ಅಣ್ಣ, ಈಗ ನಮ್ಮ ತಂದೆ ಹಾಗೂ Ramesh ಅಣ್ಣ ಮಾತಾಡ್ತಾರೆ ಫ್ರೆಂಡ್ಸ್.
ಓಕೆ ಫ್ರೆಂಡ್ಸ್, ನೋಡ್ರಲ್ಲ, ಭರತ್ ಅವರು ನಮ್ಮ ಜೊತೆ ಚಾನಲಲ್ಲಿ ಇವ್ರು ಫಸ್ಟು ಆ್ಯಕ್ಚುಲಿ ಹೇಳ್ಬೇಕಾದ್ರೆ ಒಂದು ದೊಡ್ಡ ಯೂಟ್ಯೂಬರ್ಗೆ ಹೋಗಿ ಕಮೆಂಟ್ ಹಾಕ್ತಾಯಿದ್ರು ಅಲ್ವಾ ಸರ್?
ಕಮೆಂಟ್ ಹಾಕಿದ್ದೀವಿ.
ಕಮೆಂಟ್ ಹಾಕಿದ್ರೆ ಪ್ರಾಬ್ಲಮ್ ಇದೆ ನನಗೆ, ಏನೋ ಸ್ಟ್ರೈಕ್ ಬಂದಿದೆ, ಸ್ವಲ್ಪ ಅದೇನೋ ನಂಗೆ ಅರ್ಥ ಆಗ್ತಿಲ್ಲ, ಸ್ವಲ್ಪ ಹೆಲ್ಪ್ ಮಾಡಿ ಅಂತ. ಬಟ್ ಯಾರು ಕೂಡ ಹೆಲ್ಪ್ ಮಾಡ್ತಿರಲಿಲ್ಲ. ನಾವು ಹೋಗಿ ಕಮೆಂಟ್ ಹಾಕ್ದು, ಬನ್ನಿ ನಮ್ಮ ಚಾನಲ್ಗೆ ಅಂತ. ಮೊನ್ನೆ ಚಾನಲ್ ಬಂದ ತಕ್ಷಣ ಅವ್ರಿಗೆ ಗೊತ್ತಾಗೋಯ್ತು, ನಂಬರ್ಸ್ ತೊಗೊಂಡ್ರು, ಟಕ್ಕಂತ ಕಾಲ್ ಮಾಡಿದ್ರು. ಆ ಕಾಲ್ ಮಾಡಿದ ತಕ್ಷಣ ಸರ್ ನಿಮ್ಮ ಚಾನಲ್ ಲಿಂಕ್ ಕಳಿಸಿ ಅಂದ್ಬಿಟ್ಟು ಕ್ಲೀನಾಗಿ ಚೆಕ್ ಮಾಡಿದಾಗ ನೀವು ಈ ಥರ ಗ್ರೀನ್ ಶೂಟ್ ಮಾಡ್ತಾ ಇದ್ದೀರಲ್ಲ, ಇದು ಡೇಂಜರಸ್ಸು, ಅದೊಂದು ರೂಲ್ಸ್ ಇದೆ, ಆ ರೀತಿ ಮಾಡಬೇಕು, ಅದು ಕೂಡ ತುಂಬ ರೇರೆ, ಆ ಥರ ಎಲ್ಲ ಮಾಡಬಾರ್ದು ಒಂದು. ಆಯಿತು ಒಂದು ಸಹ ಬರ್ತೀನಿ ಅಂದರು, ಒಂದು ಮಾಡಿಷನ್ಗೆ ಇದಾಗ ಬಂದಿದೆ ಅಂದರು. ಬಂದರೆ ಇಲ್ಲಿ ಎರಡು ಕಾಪಿರೈಟ್ ಸ್ಟ್ರೈಟ್, ಯಾಕಂದರೆ ಅವ್ರು IPLದು ಅಂದರೆ ರೂಲ್ಸ್ ಗೊತ್ತಿರಲಿಲ್ಲ.
ಕಾಪಿರೈಟ್ ಮೈನ್
ಯಾರೇ ಹೊಸ ಯೂಟ್ಯೂಬರ್ ಬಂದ್ರು ಗೊತ್ತಾಗಿರಲ್ಲ, ಏನು ಸಿಗುತ್ತೆ ಅದು ವಿಡಿಯೋ ಹಾಕ್ಬಿಡ್ತಾರೆ. ಯಾಕಂದ್ರೆ ಅದು ಗೊತ್ತಾಗಬೇಕಲ್ಲ, ಒಳ್ಳೊಳ್ಳೆ ಯೂಟ್ಯೂಬರ್ಸ್ನ ನೀವು ಫಾಲೋ ಮಾಡಿದ್ರೆ ಗೊತ್ತಾಗುತ್ತೆ, ಇಲ್ಲಾಂದ್ರೆ ಗೊತ್ತಾಗಲ್ಲ. ಅವ್ರು ನಮ್ಮ ನೋಡಿ 8-10 ತಿಂಗಳು ದಿನ ಫೋನ್ ಮಾಡಿ ಸರ್ ಈ ವಿಡಿಯೋ ಹಾಕ್ಬೋದಾ, ಹಿಂಗೆ ಮಾಡ್ಬೋದಾ ಅಂತ ಒಂದು ವಾಟ್ಸಪ್ಪಲ್ಲಿ ಆಗಿರ್ಬೋದು, ಫ್ರೀ ಆಗಿದ್ದ ಕಾಲ್ ಇರ್ಬೋದು, ಮಾಡಿ ತಿಳ್ಕೊಂಡು ವಿಡಿಯೋ ಹಾಕಿ ಇವತ್ತು ನೋಡಿ ಸ್ಪೀಡ್ ತೊಗೊಂಡು ಬಂದಿದ್ದಾರೆ. ಕಾರಣ ಅವ್ರ ಚಾನಲ್ ಮಾನಿಟೈಸೇಷನ್ ಆಗಿದೆ.
ಆಗಿದೆ.
ಇಲ್ಲ ಹಾಕೊಳ್ಳಿ ಡಿಲೀಟ್ ಮಾಡ್ಬಿಡ್ತೀನಿ. ಅವಾಗ 17,200 ಸಬ್ಸ್ಕ್ರೈಬರ್ಸ್ ಇದೆ ಚಾನಲ್, ಈಗ 24,000 ಚಿಲ್ಲರೆ ಸಬ್ಸ್ಕ್ರೈಬರ್, ಆಲ್ಮೋಸ್ಟ್ 25ಕ್ಕೆ ಹೋಗ್ತಾ ಇದೆ, ರೀಚ್ ಆಗ್ತಾ ಇದೆ ಇವತ್ತು ಅದೇ ಚಾನಲ್.
24,300, 25 ರೀಚ್ ಆಗ್ತಾ ಇದೆ.
ಅವತ್ತು ಅದೇ ಡಿಲೀಟ್ ಮಾಡಿದ್ರೆ ಮತ್ತೆ ಇವರು ಸ್ಟಾರ್ಟಿಂಗಿಂದ ABCD ಓದಬೇಕಾಯ್ತು, 1ನೇ ಕ್ಲಾಸ್ ಇದಕ್ಕೆ LKGಗೆ ಹೋಗಿ. ನಾವು ಹೇಳ್ದೋ ಬೇಡ ಬೇಡ, 5ನೇ ಕ್ಲಾಸ್ ಓದಿದ್ದೀರಾ, ಯಾವ ಸಬ್ಜೆಕ್ಟಲ್ಲಿ ವೀಕ್ ಇದ್ದೀರಾ ಆ ಸಬ್ಜೆಕ್ಟ್ ಮಾತ್ರ ಹೇಳ್ಕೊಟ್ಟು ಪಾಸ್ ಮಾಡ್ತೀವಿ ಬನ್ನಿ ಸರ್ ಅಂತ ನಾವು ಕರೆದು, ಅವ್ರು ಸ್ವಲ್ಪ ಹಿಂದಿ ತಮಿಳಲ್ಲಿ ವೀಕ್ ಆಗಿದ್ರು, ಅದಕ್ಕೆ ಮಾತ್ರ ಹೇಳಿ ಪಾಸ್ ಮಾಡಿಸಿ ಹೇಳ್ಕೊಂಡಿಸಿದ್ವಿ. ಅಂದರೆ ಎಂಥವರೇ ಆಗಲಿ, ನಾವು ಫಸ್ಟಿಂದ ಓದೋದೆಲ್ಲ ಮುಖ್ಯ, ಎಲ್ಲಿ ತಪ್ಪು ಮಾಡಿದೀವಿ ಅದನ್ನ ತಿದ್ಕೊಂಡು ನಾವು ಆವಾಗ ಸರಿ ಮಾಡ್ಕೊಂಡು ಚಾನಲ್ 100% ಚಾನಲ್ ಸರಿ ಇವತ್ತು ನೋಡಿ 2 ಸ್ಟ್ರೈಕ್ ಬಂದಿರೋ ಕೂಡ ಚಾನಲ್ ಇವತ್ತು ಮಾನಿಟೈಸೇಷನ್ ಆಗಿದೆ.
ಅದು ತಿದ್ಕೊಂಡು
ಕಾರಣ ನಮ್ಮ ಸಪೋರ್ಟು
ಎರಡು ಸ್ಟ್ರೈಕು ಮತ್ತು ಕಾಪಿರೈಟ್
ವಿತ್ತು ರಿವ್ಯೂಸ್ ಕಾಪಿರೈಟು ಮತ್ತು ರಿವ್ಯೂಸ್ ಕಂಟೆಂಟು ಎಷ್ಟೆಲ್ಲ ಬಂದಿತ್ತು.
ಸಾಂಗ್ ರಿಯೂಸ್ ಕಂಟೆಂಟ್ 3 ಟೈಮ್ಸು, 3 ಟೈಮ್
ಹೌದು, 3 ಟೈಮು, 2 ಸತಿ ಅಪೀಲ್ ಮಾಡ್ದವು. ಕಾರಣ ಒಂದು ಸತಿ ಅಪೀಲ್ ಮಾಡೋಕ್ಕೆ ಮುಂಚೆ ಇವ್ರದ್ದು ಆಲ್ರೆಡಿ ಇದೇಂತು ಗ್ರೀನ್ ಸ್ಕ್ರೀನ್ ಇತ್ತು.
ಗ್ರೀನ್ 400.
ಹಾಂ, ನಾವು ಹೇಳ್ದೋ ಆಗಲ್ಲ, ಆರು ಮಾಡೋಣ, ಮಿಕ್ಕಿದ ದೇವ್ರಿಗೆ ಬಿಟ್ಟಿದ್ದು ಒಂದು, ಬಟ್ ಆಗಿಲ್ಲ, ಅವ್ರಿಗೂ ಗೊತ್ತಾಯಿತು. ಯಾಕಂದರೆ ಅವಾಗ ಅವ್ರಿಗೂ ಒಂದು ಅನುಭವ ಆಯಿತು. ಮಿಕ್ಕಿದ್ದೆಲ್ಲ ನೀವು ಡಿಲೀಟ್ ಮಾಡಿ ಓನ್ ಕಂಟೆಂಟ್ ಹಾಕಿ 100% ನಾವು ಮಾಡ್ಕೊಡ್ತೀವಿ ಒಂದು. ಅವ್ರ ಓನ್ ಕಂಟೆಂಟ್ಸ್ ಪಕ್ಕಾನ ಸರ್ ಅಂದರು, ಪಕ್ಕಾ ಸಾರ್ ಅಂದೆ. ಬಟ್ ನೀವು ಪೇಸ್ ತೋರಿಸ್ಬೇಕು, ವಾಯ್ಸ್ ಕೊಡಬೇಕು ಅಂತ ಹೇಳಿದೆ. ಬಟ್ ಅದರಲ್ಲೂ ಒಂದು ಎರಡು ವಾಯ್ಸ್ ಕೊಟ್ಟಿಲ್ಲ, ಪೇಸ್ ತೋರಿಸಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದೇನಾಯಿತು, ಯೂಟ್ಯೂಬು ಮತ್ತೆ ರಿವ್ಯೂಸ್ ಕಂಟೆಂಟ್ ಕೊಟ್ಟರು ಕೂಡ ನಾವು ತೋರಿಸ್ದ ಪ್ರೂಫು, ನೋಡಿ ಇವರೇ Ramesh ಅವರು, ನೋಡಿ ವಿಡಿಯೋ ಮಾಡ್ತಿದ್ದಾರೆ ಅಂತ ಎಲ್ಲ ಪ್ರೂಫ್ ಸಮೇತ ತೋರಿಸಿದ ತಕ್ಷಣ ಯೂಟ್ಯೂಬು ನಾವು ಅಪೀಲ್ ಮಾಡಿದ್ದು ಯಾವಾಗ, ಎಷ್ಟು ಗಂಟೆಗೆ?
ಹೌದು, ಅಪೀಲ್ ಮಾಡಿದ್ದು ಆಲ್ಮೋಸ್ಟ್ ಒಂದು 8 ಗಂಟೆ
8 ಗಂಟೆ. 8 ಗಂಟೆ ಅಪೀಲ್ ಮಾಡಿದ್ದು. ನೈಟ್ 2:30 ಅಷ್ಟರಲ್ಲಿ ಇವ್ರಿಗೆ ಇಮೇಲ್ ಬಂದ್ಬಿಡ್ತು, ಚಾನಲ್ ಮಾನಿಟೈಸೇಷನ್.
ಇಮಿಡಿ ಮೇಲ್
ನೋಡಿದ ತಕ್ಷಣ ಗಾಬರಿ ಆಗ್ಬಿಟ್ರು ಯೂಟ್ಯೂಬರೇ, ಯೋ ಇವರೇ ಮಾಡ್ತಾ ಇರೋದಾ ಅಂತ. ಆಗ ಅಪೀಲ್ ಆ ಥರ ಇತ್ತು. ನಮ್ಮದು ಓನ್ ಕಂಟೆಂಟ್ ಇದ್ದಿದ್ದ ಪ್ರೂಫ್ ಸಮೇತ ತೋರಿಸಿದ್ರಿಂದ ಅವರು ಕ್ಲೀನಾಗಿ ಓ ಚೆಕ್ ಮಾಡಿದ ತಕ್ಷಣ ಓ ಇದು Ramesh ಅವರೇ ಅಂತ ಪ್ರೂಫ್ ಸಮೇತ ಆಯಿತು. ಅದಕ್ಕೆ ಹೇಳೋದು ಈ ಕಾರ್ಟೂನು ಈ ಗ್ರೀನ್ ಸ್ಕ್ರೀನು ಮಾಡೋಕ್ಕೆ ಮುಂಚೆ ಸ್ವಲ್ಪ ಹಿಂದೆ ಮುಂದೆ ಯೋಚನೆ ಮಾಡಿ ಮಾಡಿ.
ಯೋಚನೆ ಮಾಡಿ ಸ್ವಲ್ಪ ನೀವು
ಯಾಕಂದರೆ ಸುಮ್ಮನೆ ನೋಡಿ, ಈಗ ಅವರು ಅದೇ ಫಸ್ಟೇ ನಮ್ಗೆ ಸಿಕ್ಕಿದ್ರೆ ಒಂದು 8 ತಿಂಗಳು 9 ತಿಂಗಳು ಮುಂಚೆ ಇವ್ರ ಚಾನಲ್ ಇಷ್ಟೊತ್ತಿಗೆ ಒಂದು ಅಮ್ಮಮ್ಮಾರು ಒಂದು 4-5 ಸತಿ ಪೇಮೆಂಟ್ ತೊಗೊತಾ ಇದ್ರು ಅಲ್ವಾ?
ಗ್ರೀನ್ ಶೀಟ್ ಖಂಡಿತ ಖಂಡಿತ ತಗೊಂತಾರೆ.
ನಾಲ್ಕೈದು ಸತಿ ಪೇಮೆಂಟ್ ತೊಗೊತಾ ಇದ್ರು. ಈಗ ಡಿಲೇ ಆಯಿತು. Because ಯಾಕೆ ಒಳ್ಳೆ ಯೂಟ್ಯೂಬರ್ನ ಫಾಲೋ ಮಾಡಲಿಲ್ಲ. ನಾನು ಅದನ್ನೇ ಹೇಳೋದು ನಿಮಗೆ, ಫಾಲೋ ಮಾಡೋದಿದೆಯಲ್ಲ, ನಾವು ಒಳ್ಳೆ ಯೂಟ್ಯೂಬರ್ನ ಫಾಲೋ ಮಾಡಿದಾಗ ನಿಮ್ಗೆ ಒಳ್ಳೆ ಇನ್ಫಾರ್ಮೇಷನ್ ಸಿಗುತ್ತೆ.
ಸ್ವಲ್ಪ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಬಟ್
ಹಾಂ, ಲೇಟ್ ಆದರೂ ಕೂಡ ನಿಮ್ಗೆ ಇನ್ಫಾರ್ಮೇಷನ್ ಸರಿಯಾಗಿ ಸಿಗುತ್ತೆ, ನಿಮ್ಮ ಚಾನಲ್ ಕೂಡ ಗ್ರೋತ್ ಆಗುತ್ತೆ. ಇವತ್ತು ನೋಡಿ ಆರಾಮ ಖುಷಿಯಾಗಿ ಸ್ವೀಟ್ ಎಲ್ಲ ಎತ್ಕೊಂಡ್ಬಂದಿದ್ದಾರೆ.
ಕರೆಕ್ಟಾಗಿ ಸಕ್ಸಸ್ಫುಲ್ ಮಾಡ್ಕೋಬೋದು.
ಹೌದು, ಈಗ ಇವ್ರಿಗೂ ಇಷ್ಟು ಕಷ್ಟಪಟ್ಟಿದ್ಕೋ ಇವ್ರಿಗೊಂದು ಪ್ರತಿಫಲ ಸಿಕ್ಕಿದೆ.
ಹಾಂ,
ಅದೇನೇ ಅವಾಗ ಬೇಜಾರಾಗ್ಬಿಟ್ಟು ಯೂಟ್ಯೂಬೇ ಬಿಟ್ಬಿಡ ಅಂತಿದ್ರಿ ನೀವು, ಡಿಲೀಟ್ ಮಾಡ್ಬಿಡ್ಬೇಕು ಸರ್,
ಅಲ್ಲ, ಚಾನಲೇ ಡಿಲೀಟ್ ಮಾಡಿಬಿಟ್ಟು 17,200 ಸಬ್ಸ್ಕ್ರೈಬ್ ಇತ್ತು ಅವತ್ತು.
ಸಬ್ಸ್ಕ್ರೈಬರ್ಸು ಡಿಲೀಟ್ ಮಾಡ್ಬಿಡ ಅಂತಿದ್ರು.
ಆವಾಗ ಡಿಲೀಟ್ ಮಾಡಿದಿದ್ರೆ ಇವಾಗ ಅದು ಚಾನಲ್ ತಿರುಗಿ ಮಾಡೋಕ್ಕಾಗ್ತಿರ್ಲಿಲ್ಲ.
ಹೌದು, ಅಲ್ಲ ಒಂದ್ಸತಿ ಡಿಮೋಟಿವೇಟೆಡ್ ಆಗ್ಬಿಟ್ರೆ ಮುಗೀತು, ಮನ್ಸಿಗೆ ಬೇಜಾರಾಗೋಯ್ತು ಅಂತ ಡಿಲೀಟ್ ಮಾಡ್ಬಿಟ್ರೆ ಅದನ್ನ ಮತ್ತೆ ನಾವು ಮಾಡಬೇಕು ಅನ್ಸಲ್ಲ.
ಡಿಲೀಟ್ ಮಾಡಿದ್ದು ಬೇಡ. ಹಾಂ, ಹೌದು.
ಅದೇ ನಾವು ಅದೇ ಚಾನಲ್ ಇಟ್ಕೊಂಡು ಅದರಲ್ಲೇ ಸ್ವಲ್ಪ ಪ್ರಾಬ್ಲಮ್ ಎಲ್ಲ ಸರಿ ಮಾಡಿ ಮಾಡಿದ್ದಕ್ಕೆ ಇವತ್ತು ನಿಮಗೆ ಖುಷಿ ಆಗ್ತಿದೆ.
ಇವಾಗ ಆಲ್ಮೋಸ್ಟ್ 9 ತಿಂಗಳಾಯಿತು.
9 ತಿಂಗಳು ಇವತ್ತು ಕರೆಕ್ಟಾಗಿ 20ನೇ ತಾರೀಕಿಗೆ 9 ತಿಂಗಳು.
9 ತಿಂಗಳಿಗೆ ಇದಕ್ಕೆ ಕರೆಕ್ಟಾಗಿ 9 ತಿಂಗಳಿಗೆ.
ಬರೀ ಅದನ್ನ ಪಿನ್ ಮಾಡಿ ಇಡ್ತೀನಿ, ಹೋಗಿ ನೋಡಿ ಆ ವಿಡಿಯೋನ, ಏನೇನು ಪ್ರಾಬ್ಲಮ್ ಇತ್ತು ಅಂತ.
ಹಾಂ, ಓನ್ ಕಂಟೆಂಟ್ ಆಲ್ಮೋಸ್ಟ್ 10.
ಆಗಿದೆ 9 ಅಲ್ಲ 10 ತಿಂಗಳು, 10 ತಿಂಗಳಾಯಿತು ನಾಳೆಗೆ.
ಹಾಂ, ಓನ್ ಕಂಟೆಂಟ್ ಹಾಕಿ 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 ಅಂದ್ರೆ ಬರ್ತಾ ಇದೆ ಬರ್ತಾ ಇದೆ.
ಹಾಂ, ಆ್ಯಕ್ಚುಲಿ ನಾನು ವಿಡಿಯೋ ಡಿಲೀಟ್ ಮಾಡಿದಾಗ ನಿಮಗೆ ಸಬ್ಸ್ಕ್ರೈಬರ್ಸು ಲೆಸ್ ಆಯ್ತು ಸ್ವಲ್ಪ, 1000 ಸಬ್ಸ್ಕ್ರೈಬರ್ಸ್ ಲೆಸ್ ಆಯಿತು.
ನಾ ಆಯ್ತು ಲಾಸ್ಟ್ಗೆ ಸಬ್ಸ್ಕ್ರೈಬ್.
ಅಂದರೆ ಟೋಟಲ್ ಸಬ್ಸ್ಕ್ರೈಬರ್ಸ್ ಲೆಸ್ ಆಗಲ್ಲ, ಎಲ್ಲ 1000 ಸಬ್ಸ್ಕ್ರೈಬರ್ಸ್ ಹೋಯ್ತು ಹೊರತು ಮತ್ತೆ ಅವ್ರ ಓನ್ ಕಂಟೆಂಟ್ ಹಾಕಿದಾಗ ಅದೇ ಥರ ಕಂಟೆಂಟು ಇವ್ರ ಚಾನಲ್ ಮತ್ತೆ ಗ್ರೋತ್ ಆಗೋ ಸ್ಟಾರ್ಟ್ ಆಯಿತು.
ತಿರ್ಗಾ ಒಂಚೂರು 17,000 ಅಂತಂದರೆ ಈಗ 20 ಆಲ್ಮೋಸ್ಟ್ 24 ಸಮಥಿಂಗ್ ಅಂದರೆ ಒಂದು 7,000 ಹೆಚ್ಚು ಕಮ್ಮಿ ಸಬ್ಸ್ಕ್ರೈಬ್ ಬಂದಿದೆ.
ಆಯಿತು ನೋಡಿದ್ರಲ್ಲ, ಚಾನಲು ಗ್ರೋತ್ ಆಯಿತು, ಚಾನಲ್ ಮಾನಿಟೇಷನ್ ಆಯಿತು.
ಹಾಂ,
ಇವ್ರಿಗೆಲ್ಲ ಏನು ನಾನು ಹೇಳ್ಕೊಟ್ಟಿದ್ದೆ ಟ್ರಿಕ್ಸ್ ಅದನ್ನೆಲ್ಲ ಕ್ಲೀನಾಗಿ ಫಾಲೋ ಮಾಡಿದ್ರಿಂದ ವಾಚ್ ಅವರ್ ಕೂಡ ಕಂಪ್ಲೀಟ್ ಆಗ್ತಾ ಇದೆ ಈಗ.
ವಾಚ್ ಅವರು ಆಲ್ಮೋಸ್ಟ್ ಇನ್ನೊಂದು 15 ಡೇಸ್.
ಹಾಂ, 3180 ವಾಚ್ ಅವರ್ ಕಂಪ್ಲೀಟ್ ಆಗಿದೆ. ಹಾಂ, ಶಾರ್ಟ್ ಮಾಡಿಕೊಂಡು ಈ ಕಡೆ ಲಾಂಗ್ ವಿಡಿಯೋನ ಮಾಡಿಕೊಂಡು ಮಾಡ್ತಾ ಇದ್ದಾರೆ, ಲೈವ್ ಮಾಡ್ತಾಯಿದ್ದಾರೆ.
ಲಾಂಗ್ ವಿಡಿಯೋ ಎರಡು
ಈ ರೀತಿ ನಾವು ಅದೇ ಹೇಳೋದು ನಿಮಗೆ, ಪ್ರೂಫ್ ಸಮೇತ ಹೇಳ್ದಿರ ಈ ಚಾನಲಲ್ಲಿ, ನಮ್ಮ tech with bharath ಚಾನಲ್ಲಿ ಯಾವುದು ಕೂಡ ಅಷ್ಟೇ ಪ್ರೂಫ್ ಇಟ್ಕೊಂಡೇ ನಾವು ವಿಡಿಯೋ ಮಾಡೋದು
ಪ್ರೂಫ್ ಇಟ್ಕೊಂಡು ನಾವಿಲ್ಲೇ ಕುತ್ಕೊಂಡು ಹೇಳ್ತಾ ಇದ್ದೀವಿ.
ಹೇಳ್ತಾ ಇದ್ದೀವಿ. ಇದು ಸಾಕ್ಷಿ ಬೇಕಾದ್ರೆ ಚಾನಲ್ ಲಿಂಕ್ ಬೇಕಾದ್ರೆ ಕೇಳಿ, ವಾಟ್ಸಪ್ಪಲ್ಲಿ ಕಳಿಸ್ತೀನಿ, ಚೆಕ್ ಮಾಡ್ಕೊಳ್ಳಿ ನೀವು, ಓಕೆನಾ? ಆಯಿತು, ಇಲ್ಲಿಗೆ ಈ ವಿಡಿಯೋ ಮುಗಿಸೋಣ ಅಲ್ವಾ. ರಿವ್ಯೂಸ್ ಕಂಟೆಂಟ್ ಬಂದಿರೋದು ಈ ಚಾನಲ್ಸ್ಗಳು, ಕಾರ್ಟೂನ್ ವಿಡಿಯೋಗಳು ರಿವ್ಯೂಸ್ ಕಂಟೆಂಟ್ ಬಂದಿರೋ ಚಾನಲ್ಸ್ಗಳನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ ಪ್ರೂಫ್ ಸಮೇತ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. Okay, bye.